ಒಳ್ಳೆಯದಲ್ಲ, ನಿಮ್ಮಲ್ಲಿ ಅಹಂಕಾರ ಇರಬಾರದು, ನಿಮ್ಮಲ್ಲಿ ನಿರಹಂಕಾರ ಇರಬೇಕು ಎನ್ನುವುದಕ್ಕೋಸ್ಕರ ಆ ಪರಾಶಕ್ತಿ ಈ ಒಂದು ಯಕ್ಷಸ್ಸಿನ ರೂಪದಲ್ಲಿ ಬಂದಿದೆ ಎಂದು ಆ ಉಮಾದೇವಿ ಇಂದ್ರನಿಗೆ ಬೋಧೆಯನ್ನು ಮಾಡ್ತಾಳೆ. ಇದು ಕೇನೋಪನಿಷತ್ತಿನಲ್ಲಿ ಇರುವ ಒಂದು ಕಥೆ. ಇಂದ್ರ, ವಾಯು, ಅಗ್ನಿ, ವರುಣ ಇವರೆಲ್ಲ ಇದಾರಲ್ವಾ, ಅವರು ಯಾರೂ ಅಲ್ಲ, ಅವರೆಲ್ಲರೂ ಕೂಡ ನಮ್ಮ ದೇಹದಲ್ಲೇ ಇದ್ದಾರೆ. ಅಷ್ಟೇ ಅಲ್ಲ, ದೇವತೆಗಳು ನಮ್ಮ ದೇಹದಲ್ಲಿ ಇದ್ದಾರೆ, ರಾಕ್ಷಸರು ನಮ್ಮ ದೇಹದಲ್ಲಿದ್ದಾರೆ. ರಾಕ್ಷಸರು ನಮ್ಮ ದೇಹದಲ್ಲಿದ್ದಾರೆ. ಯಾವ್ಯಾವ ರಾಕ್ಷಸರು ಇದ್ದಾರೆ ಅಂದ್ರೆ ಕೋಟಾನುಕೋಟಿ ರಾಕ್ಷಸರಿದ್ದಾರೆ. ಫಸ್ಟ್ ಎಕ್ಸಾಂಪಲ್ ಕಾಮ, ಸೆಕೆಂಡ್ ಎಕ್ಸಾಂಪಲ್ ಕ್ರೋಧ, ಮೂರು ಲೋಭ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ದಂಭ, ದರ್ಪ, ಅಸೂಯೆ. ಇನ್ನು ಲಿಸ್ಟ್ಗೆ there is no end to the list. ಇವರೆಲ್ಲರೂ ಕೂಡ ಏನು? ಇವರೆಲ್ಲ ಕೂಡ ರಾಕ್ಷಸರು. ಇವರೆಲ್ಲ ಎಲ್ಲಿದ್ದಾರೆ? ನಮ್ಮಲ್ಲೇ ಇದ್ದಾರೆ, ನಮ್ಮಲ್ಲೇ ಇದ್ದಾರೆ. ಆದ ನಂತರ ಇಂದ್ರಿಯಗಳು ಇದೆಯಲ್ವಾ, ಇಂದ್ರಿಯಗಳು ಶ್ರೋತ್ರೇಂದ್ರಿಯ, ತ್ವಗಿಂದ್ರಿಯ, ಚಕ್ಷುರೇಂದ್ರಿಯ, ಜಿಹ್ವೇಂದ್ರಿಯ, ಘ್ರಾಣೇಂದ್ರಿಯ, ಇವು ಜ್ಞಾನೇಂದ್ರಿಯಗಳು. ಇವು ಯಾವುವು? ಇವರೆಲ್ಲ ದೇವತೆಗಳು, ಇವರೆಲ್ಲ ಕೂಡ ದೇವತೆಗಳು. ಆದ ನಂತರ ವಾಗೇಂದ್ರಿಯ, ಪಾಣೀಂದ್ರಿಯ, ಪಾದೇಂದ್ರಿಯ, ಗುಹ್ಯೇಂದ್ರಿಯ, ಹೃದಯೇಂದ್ರಿಯ, ಇವು ಕೂಡ ಇಂದ್ರಿಯಗಳು, ಇವು ಕರ್ಮೇಂದ್ರಿಯಗಳು, ಇವು ಕೂಡ ಕರ್ಮಕ್ಕೆ ಸಂಬಂಧಪಟ್ಟಿರುವ ದೇವತೆಗಳು. ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ, ಇವೆಲ್ಲ ಅಂತಃಕರಣ ಚತುಷ್ಟಯ, ಇವರೆಲ್ಲ ಏನು? ಇವರು ಕೂಡ ದೇವತೆಗಳು. ಈ ದೇವತೆಗಳು ಇದ್ದಾರೆ, ನಮ್ಮ ಒಂದು ದೇಹದಲ್ಲಿ ರಾಕ್ಷಸರು ಇದ್ದಾರೆ. ದೇವತೆಗಳಿಗೂ ರಾಕ್ಷಸರಿಗೂ ಏನಾಗುತ್ತೆ? ಯುದ್ಧ ಆಗತ್ತೆ. ನಮ್ಮಲ್ಲಿಯೂ ಕೂಡ ಯುದ್ಧ ಆಗ್ತಾ ಇರುತ್ತೆ. ಆ ಯುದ್ಧ ಯಾವುದಕ್ಕೋಸ್ಕರ ಆಗ್ತಾ ಇರುತ್ತೆ ಅಂದ್ರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಈ ಪಂಚ ವಿಷಯಗಳಿಗೋಸ್ಕರ ಈ ದೇವತೆಗಳಿಗೂ ಹಾಗೂ ರಾಕ್ಷಸರಿಗೂ ಏನಾಗ್ತಾ ಇರುತ್ತೆ? ಯುದ್ಧ ಆಗ್ತಾ ಇರುತ್ತೆ. ಒಂದು ಸಲ ಏನಾಗುತ್ತೆ? ದೇವತೆಗಳು ಗೆಲ್ತಾರೆ, ಇನ್ನೊಂದು ಸಲ ರಾಕ್ಷಸರು ಗೆಲ್ತಾರೆ, ಇನ್ನೊಂದು ಸಲ ದೇವತೆಗಳೇ ಗೆಲ್ತಾರೆ. ದೇವತೆಗಳು ಗೆಲ್ಲುವುದಕ್ಕೆ ಯಾರು ಮೂಲ ಕಾರಣ? ನಮ್ಮಲ್ಲಿ ಒಂದು ಸಾಕ್ಷಿ ಸ್ವರೂಪ ಇದೆ. ನಮ್ಮಲ್ಲಿ ಮೂರು ಕಾಲಗಳಲ್ಲಿಯೂ, ತ್ರೈ ಅವಸ್ಥೆಗಳಲ್ಲಿಯೂ, ಸರ್ವಕಾಲ ಸರ್ವಾವಸ್ಥೆಗಳಲ್ಲಿ ಒಂದು ಸಾಕ್ಷಿ ಸ್ವರೂಪ ಇದೆ. ಅದು ಜಾಗ್ರದ ಅವಸ್ಥೆಯಲ್ಲೂ ಇದೆ, ಸ್ವಪ್ನಾವಸ್ಥೆಯಲ್ಲೂ ಇದೆ, ಸುಷುಪ್ತಿ ಅವಸ್ಥೆಯಲ್ಲೂ ಇದೆ. ಈ ಮೂರು ಅವಸ್ಥೆಗಳಲ್ಲಿಯೂ ಕೂಡ ಅನುಸ್ಯೂತವಾಗಿರುವ ಸಾಕ್ಷಿ ಸ್ವರೂಪ ಯಾವುದಾದ್ರೆ ಉಂಟೋ ಅದರ ಒಂದು ಬಲದಿಂದ ನಮ್ಮ ಇಂದ್ರಿಯಗಳು ಒಳ್ಳೆಯ ಶಬ್ದ, ಒಳ್ಳೆಯ ಸ್ಪರ್ಶ, ಒಳ್ಳೆಯ ರೂಪ, ಒಳ್ಳೆಯ ರಸ, ಒಳ್ಳೆಯ ಗಂಧಗಳನ್ನು ಅವು ಸೇವನೆ ಮಾಡಿ ರಾಕ್ಷಸರನ್ನು ಅದು ನಿಜವಾಗಿಯೂ ಕೂಡ ಯುದ್ಧದಲ್ಲಿ ಗೆಲ್ಲುತ್ತಾ ಇದೆ.